ಅಲ್ಲ ಶ್ವೇತಾ, ನಿನಗೆ ಎದಕ್ಕೆ ಬೇಕಿತ್ತು ಕೆಲಸದ್ದೆಲ್ಲ? ಬೇಡ ಅಂತ ಹೇಳಿರ್ಲಿಲ್ಲೇನ? ಆ ಗಾರ್ಮೆಂಟ್ ಸುದ್ದಿ ಬಿಟ್ಟಿದಿ, ಕೈ ಬಿಟ್ಬಿಡು. ಮತ್ತೆ ಯಾಕೆ ಆಫೀಸು ಪಾಪೀಸ್ ಅಂತಂದು ಅಡ್ಡಾಡ್ತಿದ್ದಿ? ಸುಮ್ಮನೆ ಆಗಿ ಬರಂಗಿಲ್ಲ ನಿನಗೆ, ನಿನ್ನ ಆರೋಗ್ಯ ತಡೆಯಂಗಿಲ್ಲ ಹಿಂಗೆಲ್ಲ ಹೊರಗೆ ಅಡ್ಡಾಡಿದ್ರೆ.
ಇಲ್ಲ ತಗಮಮ್ಮ, ಮೊದ್ಲಿನ ನಂಗೇನಲ್ಲ, ಗಾರ್ಮೆಂಟ್ನಾಗ ಪ್ರೆಷರ್ ಜಾಸ್ತಿ, ವರ್ಕ್ ಲೋಡ್ ಜಾಸ್ತಿ ಇರ್ತೈತಲ್ಲ, ಹಂಗಾಗಿ ನಮಗೂ ಟೆನ್ಷನ್ ಆಗಿ ಆಗಿ ಏನೋ ಒಂದು ಅನಾಹುತ ಆತು. ಇಲ್ಲೇನು ಹಂಗಾಗಲ್ಲ ತಗೋರಿ ಆಫೀಸ್ನಾಗ.
ಆದ್ರೆ ಇನ್ನೂ ಸ್ವಲ್ಪ ದಿನ ಆರಾಮ್ ಮಾಡ್ಬೇಕತ್ ಬಿಡವ ನಿನ್ನ ಮನ್ಯಾಗ ಇದ್ದು. ಸುಮ್ಮನೆ ಏನು ಅವಸರ ಐತಿ ಇಷ್ಟು ಗಡ ಆಫೀಸ್ಗೆ ಹೊಂಟ್ನಿಲ್ಲದು?
ಇಲ್ಲಪ್ಪ, ಪೂರ್ತಿ ಆರಾಮಾಗೈತಿ. ಸುಮ್ಮನೆ ಮನ್ಯಾಗ ಕುಂದ್ರಕ್ಕೆ ಆಗಂಗಿಲ್ಲ, ಬೇಜಾರ ಕೈ ಕಟ್ಕೊಂಡ್ ಕುಂದ್ರಾಕ. ಅದಕ್ಕೆ ಅಲ್ಲಿ ಹೋದೆ ಅಂದ್ರೆ ನಾಲ್ಕು ಮಂದ್ಯಾಗ ಮಾತಾಡ್ಕೊಂತ ಕತಾಡ್ಕೊಂತ ಹೊತ್ತು ಹೋಗಿದ್ದ ಗೊತ್ತಾಗಂಗಿಲ್ಲ. ತಿಂಗಳ ಅನ್ನತ್ತಿಗೆ ಪಗಾರ ಬಂದ್ಬಿಡ್ತೈತಿ. ಅದಕ್ಕಪ್ಪ ಬೇಜಾರು ಮಾಡ್ಕೋಬೇಡಪ್ಪ.
ಇಲ್ಲವ, ನಾನು ಯಾಕೆ ಬೇಸರ ಮಾಡ್ಕೇಲಿ? ನೀವು ಗಂಡ ಹೆಂಡ್ತಿ ಹೊಂದ್ಕೊಂಡ್ ಚಂದ ಬಳೆ ಮಾಡ್ಕೊಂಡ್ ಹೋದ್ರೆ ಅಷ್ಟ ಸಾಕು ನನಗೆ. ಏನು ಎಷ್ಟು ಗಡ ಒಂದು ಕೂಸು ಕಾಣ್ತಿದ್ದೆ ಅನ್ನೋದೊಂದು ಆಸೆ ಐತಿ ಮನಸ್ನಾಗ. ಇರಲಿ, ದೇವ್ರ ಅದಾನಲ್ಲ, ಮತ್ತೆ ಹೆಂಗೆ ನಡೆಸ್ಕೊಡ್ತಾನೆ ಮುಂದಕ್ಕೆ.
ಸರಿ ತಗಮಮ್ಮ, ನಾನು ಬರ್ತಾನೆ, ಹೊತ್ತಾಕತ್ ಮತ್ತೆ.
ಹ್ಞೂ ಆತ್ ತಗ, ಹೋಗಿ ಬಾ. ಸಾಯಂಕಾಲ ಕಡ ಬಂದ್ಬಿಡು ಮನೆಗೆ.
ಹ್ಞೂ, ಆಫೀಸ್ ನಮ್ಮ ಅಪ್ಪನ ನೋಡು, ಹಂಗಾಗಿ ಸಾಯಂಕಾಲ ನಾ ಗಡ ಹೋಗ್ಬೇಕ್ರಿ, ನನ್ನ ಗಂಡ ಹೇಳ್ಯಾನ ಅಂತಂದು ಹೇಳ್ತಾನೆ, ಬಿಟ್ಟು ಬಿಡ್ತಾರೆ ನನ್ನ.
ಓಹೋ, ನಿಮ್ಮ ಅಪ್ಪಂದೆಲ್ಲರ ಆಫೀಸ್ ಇದ್ದಿದ್ರ ಮುಗಿದು ಹೋತು. ನೀನು ಎಲ್ಲಿ ಸಿಕ್ತಿದ್ ನನಗೆ? ನಿಮ್ಮಪ್ಪ ದೊಡ್ಡ ದೊಡ್ಡ ಆಫೀಸರ್ನ ಹುಡುಕಿ ಹಳೇನು ಮಾಡ್ಕೊಂತಿದ್ದ, ನಾವೆಲ್ಲ ಕಸ ಹೊಡ್ಯಕ್ಕೆ ಲಾಯಕ್ ಇಲ್ದರು.
ಮಾಮ ಹಾಗೆಲ್ಲ ಅನ್ಬೇಡ, ಮನೆ ಬೇಜಾರಾಕತಿ. ಸರಿ ತಗ, ನಾ ಬರ್ತಾನೆ, ಇಲ್ಲೇ ನಿಂತ್ರೇನು ಏನೇನು ಮಾತಾಡ್ತೀಯನ ನೀನು.
ಸರಿ ತಗಮ್ಮವ, ನಾನು ಹೋಗಿ ಬರ್ತೀನಿ. ನೀ ಇರೋದಾದ್ರ ಮನ್ಯಾಗಿರು, ಇಲ್ಲಾಂದ್ರೆ ಬೀಗ ಹಾಕ್ಯಂಡು ಬೀಗನ ಆ, ಗುಣೆ ಐತಲ್ಲ, ಗುಣೆದಾಗ ಇಟ್ಟು ಹೋಗ್ಬಿಡು ಹೊರಗೆ. ಸರಿ ತಗೊಳಪ್ಪ, ಹಂಗೆ ಮಾಡ್ತಾನೆ. ಏನು ಹೇಳು, ಹೊರಗೆ ಹೊಂಟವ್ನ ಎದಕ್ಕೆ ಕರೆದು ನಿಲ್ಲಿಸಿದಿ?
ಅಯ್ಯ, ನಾ ಏನ್ ನನ್ನ ಕೆಲ್ಸಕ್ಕೆ ಕರೆದ್ ನಿಲ್ಸೇನಂತ ಮಾಡಿದ್ರೇನ? ಮತ್ತ ನಿಮ್ ತಂಗಿ ರೊಕ್ಕ ಕೊಡ್ಬೇಕಂತಂದ್ ಮಾತಾಗೈತಲ್ಲ ನಿನ್ನೆ. ಆ, ಹೊಲದು ಇವು ಕಾಗದ ಪತ್ರ ಅದಾವಲ್ಲ, ಒಂಚೂರು ಕೊಡ್ರಿ ಅವನ್ನ. ತಗೊಂಡೋಗಿ ಎಲ್ಲಾರ ಒತ್ತಿಯಾರ ಇಟ್ಟು ಸಾಲ ತಂದು ಕೊಟ್ರಾತಕಿ ಹೆಣಕ್ ಪಡದ್ರಾತ್. ಮತ್ತೆ ಏನ್ ಮಾಡ್ಬೇಕು? ಒಂದ್ಸಲ ಹ್ಞೂ ಅಂತವೆ ಅಂದಾಗ ಬಿಡಕ್ ಬರ್ತೈತೇನ?
ಅದನ್ನ ಕೇಳಾಕತ್ತಿದ್ ನಾನು. ಯಾರನ್ನ ಕೇಳಿ ಹ್ಞೂ ಅಂದ್ ನೀ ರೊಕ್ಕ ಕೊಡಾಕ? ನೀ ಹೆಂಗೆ ಒಪ್ಕೊಂದಿದ್ದಿ? ಇವತ್ತು ಹೊಲದ ಕಾಗದ ಪತ್ರ ಕೊಡು ಅಂತಿ, ನಾಳೆ ಮನೆ ಕಾಗದ ಪತ್ರ ಕೊಡು ಅಂತಿದಿ. ಎಲ್ಲಿಂದ ತಂದು ಕೊಡ್ಲಿ ನಾನು? ಏನು ಕೊಡಂಗಿಲ್ಲ. ಅದು ಹೆಂಗೆ ಮಾ ಬಗೆಹರಿಸ್ಕೊಂತಿ ಬಗೆಹರಿಸ್ಕೆ ನೀನು. ರೊಕ್ಕದ ಸಮಾಚಾರ ತೆಗಿಬೇಡ ನನ್ನ ಮುಂದೆ.
ಅಲ್ರಿ, ನೀವು ಮಾಡೋದ್ ನೋಡು. ನಾ ರೊಕ್ಕ ತಗೊಂಡ್ ಹೋಗಿ ನನ್ನ ತವ್ರ ಮನೆಯವ್ರಿಗೆ ಕೊಡ್ತೇನೇನ? ನಿಮ್ ತಂಗಿ ನೋಡಿದ್ರೆ ಇಲ್ಲೇ ಗೂಟ ಹೊಡ್ಕೊಂಡ್ ಕುತ್ಕೊಂಡಾಳ, ರೊಕ್ಕ ಕೊಡೋರಿಗೆ ಹೋಗಂಗಿಲ್ಲ ಅಂತೇಳಿ. ಇಲ್ಲ ಸುಮ್ನೆ ಆಸ್ತಿ ಅಂತ ಕೊಟ್ಟು ಕೈ ಬಿಟ್ಬಿಡತ್ಲಾಗ ನಾವ್ ತಿರ್ಕೊಂಡ್ ತಿಂದ್ರೊಟ ಹೋತು. ಆಗ ಮರ ದಿನ ಒಂದ್ ಯಾರು ಕೇಳ್ಬೇಕು ಇದೇ ರಗಳೇನ.
ಅವನೋನ್ ದುಡ್ಕೊಂಡ್ ತಿಂತಾವೆ ಅಂದ್ರೆ ಸಮಾಧಾನ ಇಲ್ಲ ನೋಡಿ ಜನಕ್ಕೆ. ಏನು ಮಾಡ್ತಿದಿ? ಗಂಟು ಬಿದ್ದುಬಿಟ್ಟಾಳ ರೊಕ್ಕ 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 ಅಂತಂದು. ಅದೇನು ಕೊರ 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 ಅಂತೈತೆ. ನಾನು ಅವನು ನನಗರ ಸಾಕು ಸಾಕಾಗಿ ಹೋಗೈತಿ. ನನ್ನ ಎಬಸ್ಬೇಡ, ಒಂದು ಗಳಿಗೆ ಮಕ್ಕಂದಾರ ಮಕ್ಕಂತಾನೆ. ತಲಿ ಭಾರಿ ಚಿಟಿ ಚಿಟಿ ಏನಾಕತೈತಿ ನಂದು.
ರೀ ರೀ, ಉಂಡ್ ಹೋಗಿರ ಮಕ್ಕ ಬರ್ರಿ. ಯಾರ್ದಾರ ಮ್ಯಾಗಿನ ಸಿಟ್ಟು ತಗೊಂಡ್ ಊಟದ ಮೇಲೆ ಹಾಕಿದ್ರ ಹೋಗತ್ತ ಬೇಷಾತ್ ನೋಡಿದು. ಯಾವಾಗಾರ ನೋಡ್ಲಿ ಉಣ್ಣೋದ್ ಬಿಟ್ಟು ಮಕ್ಕಂಬಿಡ್ತಾರ ಇವ್ರನ್ನ. ಎಬಿಸ್ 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 ದಮ್ಮ ಹತ್ತತಿ. ನಾ ಇನ್ ಏಟ್ ಅಲ್ಬಿದ್ರು ಎದ್ದು ಬಂದು ಉಣ್ಣಂಗಿಲ್ಲ. ಸುಮ್ಮನೆ ಮಗಳು ಕರೆದು ಹೇಳ್ತಾನೆ. ಮೀನಾಕ್ಷಿ ಬಾರವ ಇಲ್ಲೇ.
ಯಾಕೆ ಬೇ ಒಕ್ಕರದಲ್ಲ?
ಯಾಕೆ ಇಲ್ಲವ, ಯಾಕ ನನ್ನ ತಲೆ ಭಯಂಕರ ನೋಯಕತೈತಿ. ಅದಕ್ಕೆ ಹೋಗಿ ಒಂಚೂರು ಅಡ್ಡಕನಿ, ಆಮೇಲೆ ನಿಮ್ಮ ಅಪ್ಪನ ಕರೆದು ಒಟ್ಟು ಉಣ್ಣಾಕ್ ನೀಡ್ಬಿಡು. ಮತ್ತೆ ನನ್ನ ಎಬ್ಸ್ಕೆ ಅಂತ ಕುಂದ್ರಬೇಡ. ಅದಕ್ಕೆ ನನಗೇನು ಹೊಟ್ಟೆಸ್ತಿಲ್ಲ. ನನಗೆ ಹಂಗೆ ಹೊಟ್ಟೆ ಸಿತ್ತಂದ್ರೆ ನಿಮ್ದೆಲ್ಲಾರ್ದು ಊಟ ಆದ್ಮೇಲೆ ನಾ ಎದ್ದು ಒಬ್ಬಕ್ಕೆ ಉಣ್ತಾನಂತ. ನಾನೇನು ದಾರಿ ಕಾಯಕ್ ಹೋಗ್ಬೇಡ್ರಿ ನೀವು. ಆ ಒಟ್ಟು ಕರೆದು ಉಣ್ಣಾಕ್ ನೀಡ್ಬಿಡವ, ಪುಣ್ಯ ಬರ್ತೈತಿ. ಅಂದಂಗ ನೀ ಏನ್ ಮಾಡಾಕತ್ತಿದ್ದಿ?
ಇವ ನಾಳೆ ಇವ್ರು ಬರಾಕತ್ತಾರಂತ, ಅದಕ್ಕೆ ಬಂದ ನಾನು ನಿಲ್ಲಂಗಿಲ್ಲ, ನಾನು ಕೆಲಸದವು, ನೀ ರೆಡಿ ಇರು, ಕರ್ಕೊಂಡು ಹೋಗ್ಬಿಡ್ತಾನೆ ಹಂಗ ಅಂತ ಅಂದಾರ. ಅದಕ್ಕೆ ನಾನು ಬಟ್ಟೆ ಪಟ್ಟೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ ನಾನು.
ಹೌದೇನವ, ಚಲೋ ಆತ್ ಬಿಡು. ನನ್ನ ಎದುರು ಅನ್ಬೇಕ ಬೇಡ ಮುಂಚೆನಾರ. ಪಾಪ ಮೊದ್ಲೇ ಸಲ ಊರು ಹೊಂಟಿದ್ದಿ, ಒಂದ್ ಸೀರೆನಾರ ತರ್ತಿದ್ದೆ, ಉಟ್ಕೊಂಡು ಉಡಕ್ಕೆ ಏಕೆಂದ್ರ ಹೋಗಿದ್ದೆವ.
ಇರ್ಲಿ ಬಿಡ್ಬೇವ, ಅದೇನು ಬಂದು ಸರ್ತಕೊಂಡ್ ಸೀರೆ ಉಟ್ಕೊಂಡು ಹೋಗ್ಬೇಕನ್ನೋದು ನೇಮ್ ಐತೇನ? ಇರ್ಲಿ ಬಿಡು, ನಿಮ್ದ ನಿಮಗೆ ರಗಡಾಗೈತಿ ಕಷ್ಟ, ನನಗೇನು ಕಣ್ಣಿಗೆ ಕಾಣಲ್ಲೇನ? ಅದ್ರಾಗ ಅತ್ತೆ ಬೇಕಿ ಗಂಟು ಬಿದ್ದುಬಿಟ್ಟಾಳಲ್ಲ ಪಾಪ ರೊಕ್ಕಕ್ಕೆ ನಿಮಗೆ. ನನಗೆ ಅಮ್ಮ ಹೇಳಿದ್ಲೆಲ್ಲ ಸುದ್ದಿನ, ಹಂಗಾಗಿ ಗೊತ್ತಾತು.
ಏ ಹಂಗ ಇರೋ ಇದ್ದ ಇರ್ತಾವವ. ಆಕಿದೆಲ್ಲ ಆಗೈತಿ ಹೋಗೈತಿ. ಕೊಡೋ ಟೈಮ್ನಾಗ ಆಕಿಗೆ ಎಲ್ಲ ಉಡ್ಸೇವಿ ತೊಡ್ಸೇವಿ ಎಲ್ಲ ಮಾಡೇವಿ. ಈಗ ನಿಂದೈತಿ ನೀನೇ ಮಾಡೋದು. ಹಂಗ ಆಕಿನ ನೋಡ್ಕೊಂತ ನಿಂದೆಲ್ಲ ಕೈ ಬಿಟ್ಕೊಂಡ್ ಕುಂದ್ರಕಾಕತ್ತೇನ?
ಇರ್ಲಿ ಬಿಡ್ಬೇವ, ಮತ್ತೆ ಯಾವಾಗಾರ ಬಂದಾಗ ಉಟ್ಕೊಂಡು ಹೋಗ್ಕನಂತ. ಅದನ್ನ ದೊಡ್ಡದು ಮಾಡ್ಕೊಂಡು ನಿಲ್ಬೇಡ ನೀನೀಗ. ಅಪ್ಪಗೆಲ್ಲ ಉಣ್ಣಾಕ್ ನೀಡ್ತಾನೆ, ಹೋ ಮಕ್ಕ ಹೋಗಿ ನೀನು.
ಹ್ಞೂ ಸರಿ ತಗೊಳವ. ರೀ ಹೊಲ್ದಂದು ಎಲ್ಲ ಕೆಲಸ ಮುಗ್ದೈತಿ. ಈಗ ಇನ್ನೂ ಒಂದು ಹದಿನೈದು ದಿವಸ ಯಾವ ಬದುಕಿಲ್ಲ. ಅದಕ್ಕೆ ಒಟ್ಟು ತವ್ರ ಮನೆಗಾರ ಹೋಗಿ ಬರ್ತೈತಿ. ಆಕೆ ನಮ್ಮ ಸುಷ್ಮಾ ಹಡ್ದಾಳಂತ ಅದಕ್ಕೆ.
ಅಲ್ಲಲ್ಲಿ ಹೊಲ್ದಾಗ ಕೆಲಸ ಇಲ್ಲ ಅಂದ್ರೆ ಮತ್ತು ಗದ್ದ್ಯಾಗ ಮುಳುಗ ಗಿಡ ಹಚ್ಚೇವಿ, ಮತ್ತು ಅವು ಬದ್ನಿಕಾಯರ ಹರಿಬೇಕಲ್ಲ, ಅದು ಅಲ್ಲೇನು ಬದುಕು? ನೀ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಇಲ್ಲಿ ಮಾಡಾರ ಯಾರು?
ಅಯ್ಯ ಅವಿನ ಕಾಯಿ ಸಣ್ಣ ಹೋದವ್ರಿ. ಶನಿವಾರ ದಿನ ಹರಿದ್ ಬಿಟ್ರ ಅತ್ತಾಗ ಹೆಂಗ ಐತಾರ ಸಂತೆಲ್ಲ ಬೆನ್ನೂರದ್ದು, ಅವತ್ತು ಒಯ್ದು ಬಿಡುವಂತ್ರಿ ಅಂತ ಪ್ಯಾಟಿಗೆ. ಅದಕ್ಕೆ ಇವತ್ತು ಹೋಗಿ ಬರ್ತಂತ ಹೇಳ್ರಿ ನಾನು.
ಹಂಗಂತೀಯ? ಹ್ಞೂ ಸರಿ ತಗ, ಇವತ್ತ ಹೋಗಿ ಇವತ್ತ ಬರ್ಬೇಕಾ? ವಸ್ತಿ ಹೊಡೆಯಂಗಲ್ಲ ನೋಡಿ, ಮೊದ್ಲು ಹೇಳಿರ್ತಾನೆ.
ಏ ಇಲ್ಲ ವಸ್ತಿ ಪಸ್ತಿ ಎಲ್ಲ ನಾನೇ ಇರಂಗಿಲ್ಲ. ಹೋಗೋದು ಒಟ್ಟು ಮಾರಿ ತೋರ್ಸೋದು ಹಂಗ ಹೊಳ್ ಬಿಡೋದಿತ್ಲಾಗ.
ಹ್ಞೂ ಸರಿ ತಗ, ಹಂಗಾರ ನಾಳೆ ಹೋಗಿ ಬಂದ್ಬಿಡು.
ರೀ ಹಂಗ ಹೋಗಿ ಬಾ ಅಂದ್ರ ಆತೇನ? ರೊಕ್ಕ ಪಕ್ಕ ಏನು ಕೊಡಂಗಿಲ್ಲ ನಾ. ಏನ್ ಬಟ್ ಬರೇ ಕೈಲಿ ಹಂಗ ಹೋಗ್ಲೇನ? ಮನ್ಯಾಗ ಹುಡ್ರದವು, ಹೋಗ್ ಹೋಗತ್ಗೆ ಕೈ ನೋಡ್ತಾವು, ಏನಾರ ತಂದಾಳ ನನ್ನ ಮತ್ತೆ ಅಂತೇಳಿ. ಏ ಹಂಗಾದ್ರ ನಾ ಹೋಗೋದಿಲ್ಲಪ್ಪ ಮರೆ.
ಏ ನಿನಗೆ ಗೊತ್ತಿಲ್ಲೇನ, ಹೊರಗಿನ ಅದು ಇದು ಏನೇನಾರ ತಿನ್ನಿಸಿ ಒಯ್ದು ಕೊಡಬೇಡ ಹುಡುಗರಿಗೆ. ಮೊನ್ನೆ ಯಾವ್ದೋ ಊರಾಗ ಬರೀ ಕೇಕ್ ತಿಂದ ಒಂದು ಹುಡುಗಿ ಸತ್ತೈತೆ ಅಂತ, ಇನ್ನೊಂದು ಯಾವ್ದೋ ಊರಾಗ ಐಸ್ ಕ್ರೀಮ್ ತಿಂದ ಒಂದು ಹುಡುಗಿ ಸತ್ತೈತೆ ಅಂತ. ಅದಕ್ಕೆ ಸುಮ್ಮನೆ ಮನ್ಯಾಗ ಒಂದಿವ್ಸ ಖರ್ಚಿಕ ಪರ್ಚಿಕ ಏನಾರ ಮಾಡ್ಕ್ಯಾ ತಗೊಂಡು ಹೋಗು. ಅವು ಏನು ರೊಕ್ಕ ಹಣ ತಗೊಂಡು ಹೋಕ್ಕಿದಿ?
ರೀ ನೀವಂತ ಅತಿ ಮಾಡೋರಾದ್ರಿ ನೋಡು. ಎಲ್ಲ ಯಾರಿಗೆ ಏನ ಆಕತಿ ಅಂದ್ರೆ ಎಲ್ಲಾರು ತಿನ್ನೋದ್ ಬಿಡ್ತಾರೇನ? ಹಂಗಾಗಿದ್ರೆ ಇಷ್ಟೊತ್ತಿ ಓಸ ಅಂಗಡಿ ಬಾಗ್ಲ ಮುಚ್ಕೊಂಡು ಹೋಗಿದ್ರು. ಆ ಏನಾಗಂಗಿಲ್ಲ ಕೊಡ್ರಿ. ರೊಕ್ಕ ಕೊಡೋದಂದ್ರೆ ನಿಮಗೆ ಕುತಿಗ್ ಬರ್ತದ ನೋಡು. ಇಸ್ಕೊಳ್ಳೋದಂದ್ರ ಸುಮ್ಮನೆ ಇಸ್ಕಂತೀರಿ. ಆ ರೊಕ್ಕಿದ್ವಲ್ ತಾ ಇಲ್ಲಿ, ಈ ರೊಕ್ಕಿದ್ವಲ್ ತಾ ಇಲ್ಲಿ ಅಂತೇಳಿ. ನಿಮ್ ಕೈಯಿಂದ ಕೊಡಾಕಂದ್ರ ಕೈ ಹೇಳಂಗಲ್ ಮ್ಯಾಗ.
ಲಲ್ಲಿ, ಹಂಗಲ್ಲಲ್ಲಿ ನಾ ಹೇಳಿದ್ದು, ಹುಡುಗರು ಸಣ್ಣ ಹೋದವಲ್ಲ ಪಾಪ, ಅದಕ್ಕೆ ಮನ್ಯಾಗೇನು ತಿನ್ಸಿನ ಮಾಡಿಕೊಡು. ಹೆಂಗೆ ಎಂಥ ಚಲೋ ಕರ್ಚಿಕಾಯಿ ಮಾಡ್ತಿದ್ದಿ, ಕರ್ಗೆ ಏನು ಚಕ್ಲಿ ಮಾಡ್ತಿದ್ದಿ, ಕ್ವಾಡ್ ಬೆಳಿ ಮಾಡ್ತಿದ್ದಿ, ಅವನ್ನ ತಗೊಂಡು ಹೋದ್ರೆ ಆತು. ಅಂಗಡಿಯಾಗಿನ ಅಂದ್ರ ಹುಡುಗರು ಏನ ತೆಗೆದು ನೋಡ್ತವ, ತೆಗಿ ಎತ್ತಿ ಚೀಟಿ ತೋರ್ಸ್ ನಮ್ಗೆ ಬಿಲ್ ಕೊಡು, ಯಾ ಅಂಗಡಿನೂ ನೋಡ್ತೇವೆ ಅಂತವ. ತಿನ್ಸಿಕಾಯಿ ಕೊಡ ತಿನ್ಕ ಅಂತ ಹೊರಗೆ ಹೋಗ್ಬಿಡ್ತಾವು. ಹಾಗೆ ಹೋತು. ನನಗೆ ರೊಕ್ಕ ಕೊಡೋಕೇನು ತೊಂದ್ರೆ ಇಲ್ಲ ಬಿಡು, ಏನೋ ಹುಡುಗರು ಸಣ್ಣ ಹೋದವು, ಎಷ್ಟಾಗಲಿ ನಿನ್ನ ತವ್ರ ಮನೆವು, ಆರಾಮಿರಲಿ ಅನ್ನೋ ಮಾತಿಗೆ ಅಂದೆ. ಹ್ಞೂ ಸರಿ ತಗ, ನೀವು ಹೊರಗಿನ ಒಯ್ತೇನೆ ಅಂದ್ರೆ ಒಯ್ದು ಕೊಡೋಲ್ಲ, ನಾನೇನು ಮಾಡಲಿ? ತಿಂದು ಏನಕ್ಕೇನಾರ ಆತಂದ್ರೆ ನೀನ ಜವಾಬ್ದಾರಿ ನೋಡು. ನಾಳೆ ನಾ ಮತ್ತೆ ತಿಂತ ಏನೋ ಸಾಮಾನು ತಂದು ಕೊಟ್ಲು ತಿಂದ್ವಿ ಅಂತೇಳಿ ನಿನ್ನ ಹೆಸರು ಕೆಡ್ತೈತೆ ನಿನ್ನ ತವ್ರ ಮನ್ಯಾಗ.
ಹೌದಲ್ರಿ, ನಾ ಇದನ್ನ ವಿಚಾರನ ಮಾಡ್ಲಿಲ್ಲ. ಏ ಬ್ಯಾಡ್ ಬಿಡು ಹಂಗಾರ, ನಾನ ಮನ್ಯಾಗ ಕರ್ಚಿಕಾಯಿ ಚಕ್ಲಿ ಕ್ವಾಡ್ಬೆಳ್ಳಿ ಹಂಗ ಒಂದಿಷ್ಟು ಶಂಕರಪಾಳೆನೂ ಮಾಡ್ಕೊಂತಾನೆ. ಪಾಪ ಹೊರಗಿನ ತಿಂದು ಹುಡುಗರಿಗೆ ಏನಾರ ಆತಂದ್ರ ಹ್ಞೂ ಬೇಡಪ್ಪ ಬೇಡ, ಏನು ಒಂದ್ ರೂಪಾಯಿ ಸಾಮಾನು ಒಯ್ಯಂಗಿಲ್ಲ ಹೊರಗಿಂದ ನಾನು.
ಹಾಂ ಸರಿ ತಗ, ಮಾಡ್ಕೆ ಹಂಗಾರೆ ನೀನೆಲ್ಲ ತಯಾರಿನ, ನಾ ಒಟ್ಟು ಹೊಲ ಕಡೆಗೆ ಹೋಗಿ ಬರ್ತೇನೆ.
ಪಾಪ ನನ್ನ ಗಂಡನ್ನ ನಾನಾ ತಪ್ಪು ತಿಳ್ಕೊಂಬಿಟ್ಟೆ ನೋಡು. ನನ್ನ ತವ್ರ ಮನೆಯವ್ರ ಮೇಲೆ ಎಷ್ಟು ಕಾಳಜಿ ಐತೆ ಅವ್ರಿಗೆ. ನಾ ನೋಡಿದ್ರ ರೊಕ್ಕ ಕೊಡಂಗಲ್ಲ ಅಂಗಡಿ ದಿನಸಿ ಒಯ್ಯಾಕ ಅಂತ ನಾ ಬಡ್ಕಣಕತ್ತೇನೆ. ತೀರ ನನಗೆ ಈಟು ತಿಳಿಬಾರ್ದೇನ ನನ್ನ ಗಂಡ ಎದ್ರ ಸಲುವಾಗಿ ಕಾಳಜಿ ಮಾಡಕತ್ತಾರ ಅನ್ನೋದು. ರಾಬಿ, ಲಲಿತಕ್ಕೆ ಏನೋ ವಿಚಾರ ಮಾಡಕತ್ತಾಳ ಬಿಡು, ನಮ್ಮನ್ನೇನು ಮಾತಾಡ್ಸಂಗಲ್ ಕಾಣ್ತೈತಿ, ಹೋಗ್ಬಿಡ ನಡಿ ನಾವು ಹೊಳ್ಳಿ. ಅಯ್ಯೇ ಶಾರಕ್ಕ ಹಂಗ್ಯಾಕಂತೀಯ, ಬಾರ್ಲೇ ರಾಬಿ ಕುತ್ಕ ಬರ್ರಿ. ನಾನು ಶಾರಕ್ಕನ್ ನಿಂದ ವಿಚಾರ ಮಾಡಕತ್ತಿದ್ ನೋಡು. ಖಾಲಿ ಇದ್ರ ಒಂದ್ ಗಳಿಗೆ ಬಂದು ಹೊಕ್ಕಳ ನಮ್ಮ ಮನೆ ಕಡೆಗೆ, ಒಂದಿಷ್ಟು ಖರ್ಚಿಕ ಪರ್ಚಿಕ ಮಾಡ್ಕೊಂಡ್ರಾತು ಅಂತ ಅನ್ಕೊಳಕತ್ತಿದ್ದೆ. ಅಷ್ಟೊತ್ತಿಗೆ ನೀವು ಬಂದ್ರಿ ನೋಡು. ಯಾಕವಾ ಮತ್ತೆ ಯಾರಿಗೆ ಬೈಕತ್ತಿದ್ವು? ಹಾಲ ಖರ್ಚಿಕ ಮಾಡಕ್ ಚಾಲು ಮಾಡ್ಕೊಂದಿಲ್ಲ. ಆಗ ಯಾರು ತರ್ತಿ ಬೈಕಿಲ್ಲ ಪೈಕಿಲ್ಲ, ನನ್ನ ಸ್ವಸ್ತ್ರು ಹಳೆಂದ್ರ ಅದಾರಲ್ಲವ ಮನ್ಯಾಗ, ಹಳೆ ಏನ್ ಸಣ್ಣ ಹೋದನ್ ಬಿಡು ಏನೋ ತಿನ್ನಂಗಿಲ್ಲ. ಆ ಹುಡುಗಿ ಒಂದ್ ಐತಲ್ಲ, ಅದಕ್ಕೆ ಒಂದ್ ಎರಡು ಚಕ್ಲಿ ಖರ್ಚಿಕಾಯಿ ಮಾಡ್ಕೊಂಡು ಹೋಗೋಣ, ತವ್ರ ಮನೆಗೆ ಹೋಗಿ ಬಂದ್ರಾತು. ಅದ ನಮ್ಮ ಸಣ್ಣ ತಮ್ಮನ ಹೆಂಡತಿ ಸುಷ್ಮಾ ಹಡ್ದಾಳ, ಇನ್ನೊಂದ್ ಹೆಣ್ಣು ಹುಡುಗಿನ ಆಗೈತಿ.
ಚೆನ್ನಾಗಾಯ್ತು ಬಿಡಿ ಲಲಿತಂದಕ್ಕ, ಮನೆಯಲ್ಲಿ ಹೆಣ್ಮಕ್ಳಿಗೆ ಇರಬೇಕು ಅಂದರೆ ತಾಯಿಗೆ ಆಸರೆಗೆ ಆಗ್ತವೆ. ಇವು ಗಂಡ್ಮಕ್ಳು ತಿಂದು ತಿಂದು ಕುಂಡೆಗೆ ಕೈ ಒರೆಸ್ಕೊಂಡು ಓಡಿ ಓಡಿ ಹೋಗ್ತವೆ, ಮನೆಗೆ ಕೆಲಸಗೆ ಮಾಡೋದಿಲ್ಲ.
ಅಯ್ಯ ಇದೇನಿದೆ ಶರ, ಏನ ಬಾಳ ದಿನಕ್ಕೆ ಬಂದ್ಬಿಟ್ಟಲ್ಲ ಈ ಕಡೆಗೆ? ಯಾಕ್ಲೇ ರಾಬಿ ನೀನು ಬಂದದ್ದಲ್ಲ ಇತ್ಲಾಗ?
ಏನು ಮಾಡೋದು ಸುಮ್ಮಿ, ಹೊಟ್ಟೆಂದು ಪಾಡಿಗೆ ಇದೆ ಅಲ್ಲ. ನಾವು ನಮ್ಮ ಮರದು ಗೋವಾಗೆ ಹೋಗಿದ್ವಿ ದುಡಿಯೋಕೆ, ಅಲ್ಲಿಂದ ಕಾಸಿಗೆ ಮಾಡ್ಕೊಂಡು ಹೊಳ್ ಬಂದಿದ್ದಾವು.
ಹೌದಾ, ಚಲೋ ಆತ್ ಬಿಡು. ನಾ ಯಾರನ್ನ ಕೇಳಪ್ಪ ರೊಕ್ಕಕ್ಕ, ಯಾರ ಮುಂದೆ ಬಾಯ್ ತೆಗಿಲಿ ಅನ್ನಂಗಾಗಿತ್ತು. ಹೆಂಗ ರೊಕ್ಕ ಅದಾವಂತೆಲ್ಲ. ರಾಬಿ, ನಿನ್ನಿಂದ ಒಂದು ಹೆಲ್ಪ್ ಆಗ್ಬೇಕಲ್ಲೇ ನನಗ.
ಕೇಳು ಸುಮ್ಮಿ, ಎಂಥದ್ದು ಹೆಲ್ಪ್ಗೆ ಆಗಬೇಕು ನಮ್ಮಿಂದ ನಿಮಗೆ? ನಮ್ಮದು ಕೈಲಿ ಆದರೆ ನಮ್ಮದು ಮಾಡ್ತಾವು, ಇಲ್ಲ ಅಂದರೆ ಇಲ್ಲ.
ಏನಿಲ್ಲಲೇ ರಾಬಿ, ಒಂದ್ ಲಕ್ಷ ರೂಪಾಯಿ ಸಾಲ ಕೊಡಲೇ. ಬೇಕಾದ್ರೆ ನನ್ನ ಗಂಡಗೆ ಹೇಳಿ ಹೊಲದು ಕಾಗದ ಪತ್ರ ಎಲ್ಲ ತಂದು ನಿನ್ನ ಕೈಯಾಗ ಕೊಡ್ತೇನೆ. ನಾ ರೊಕ್ಕ ಹೊಳ್ ಕೊಟ್ಟಾಗ ಹೊಳ್ ಕೊಡುವಂತ ಒಂದು ಪತ್ರಗಳನ್ನ ಆ ಹೊಂದಿಸ್ಕೊಡಕಾಕತ್ತೆ.
ಹಾಂ, ಇದು ಚೆನ್ನಾಗೇ ಆಯ್ತು ನೋಡಿ. ನಮ್ಮದು ಮರದು ಕುಡಿದು ಕುಡಿದು ಎಲ್ಲ ಹಣಗೆ ಕಾಲಿಗೆ ಮಾಡಿಬಿಟ್ಟಿದ್ದಾರೆ. ನಮ್ಮದು ಕಡೆಗೆ ಹದಿನೈದು ಸಾವಿರಗೆ ಇದೆ, ಅದೇ ದುಡ್ಡುಗೆ ಒಬ್ಬರಿಗೆ ವಾಪಸ್ಸು ಕೊಡಬೇಕಾಗಿದೆ, ಅದಕ್ಕೆ ಬಂದಿದ್ದವು ನಾವು.
ಅಯ್ಯೋ ಶಿವನಾಟ, ನೀ ಮಾತಾಡೋದು ಕೇಳಿದ್ರೆ ರಾಬಿ ಎಲ್ಲೋ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ರೊಕ್ಕ ದುಡ್ಕೊಂಬಂದ ಬಿಡು ಗಂಡನ್ ಕರ್ಕೊಂಡು ಹೋಗಿ ಅಂತ ನಾ ಮಾಡಿದ್ದೆ. ನೀ ನೋಡಿದ್ರೆ ಹದಿನೈದು ಸಾವಿರ ರೂಪಾಯಿ ಅದಾವು ಅಂತೀಯಲ್ಲ. ಏ ಸುಳ್ಳು ಹೇಳಕತ್ತಿ ನೋಡಿ ನೀನು. ಅಲ್ಲಲ್ಲೇ ಸುಮ್ಮನೆ ಆಕೆ ಸುಳ್ಳರ ಹೇಳಿ ಕರೆಯವರ ಹೇಳಿ, ನಿನಗೆ ಎದಕ್ ಬೇಕು ಈಗ ಲಕ್ಷ ಗಂಟೆ ರೊಕ್ಕ? ಮನ್ ಮನ್ನಾರ ಮಗಳ ಮದುವೆ ಮಾಡಿಯವ, ಎಲ್ಲ ಬೀಗರ ಖರ್ಚು ಹಾಕಿ ಮಾಡ್ಕೊಂಡಾರ. ಅಷ್ಟಕ್ಕೂ ಅಷ್ಟು ದೊಡ್ಡ ಸಾವುಕಾರ ಬೀಗರ ಸಿಕ್ಕಾರ. ನೀನು ರೊಕ್ಕ ಬೇಕಂದ್ರ ಅವ್ರನ್ನ ಕೇಳ್ಬೋದಿತ್ತಲ್ಲ, ಪಾಪ ರಾಬಿ ಯಾಕೆ ಕೇಳ್ಬೇಕು? ಅವೇನೋ ಗುಬ್ಬಿ ಕೂಡಿಟ್ಟಂಗ it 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 ಕೂಡಿಟ್ಕೊಂಡು ಒಂದು ಹದಿನೈದು ಸಾವಿರ ರೂಪಾಯಿ ಮಾಡ್ಕೊಂಡಾಳ. ಅದು ಯಾರಿಗೆ ಕೊಡೋದೈತಿ ಅಂತ ನನಗೆ ಮೊದ್ಲ ಅಂದದ್ಲಕ್ಕಿ, ಈಗ ನಿನ್ನಿದ್ರಿಗೆ ಅಂದಿಲ್ಲ ಹೊಸ್ದಾಗಿ. ಹಂಗಲ್ ಬಿಡ ಶರಕ್ಕ, ಅದು ಆಕಿ ರೊಕ್ಕನ ಆಕಿ ನಾದ್ನಿ ಸಲುವಾಗಿ ಕೇಳಾಕತ್ತಾಳ ಪಾಪ. ಅಷ್ಟಕ್ಕೂ ಬೀಗ್ರ ಹಂಗ ಸಾವ್ಕಾರ ಅದಾರ ಅಂತೇಳಿ ಹೋಗಿ ಬೀಗ್ರ ಮನೆ ಬಾಯ್ ತೆಗಿಯಕತ್ತೇನ? ಹೌದೇನ? ನನಗೆ ಗೊತ್ತಿದ್ದಿಲ್ಲವ ಇದು ಯಾವ್ದು ಸಮಾಚಾರ. ಆದ್ರ ನಾ ಅದಕ್ಕೇನು ಸಂಬಂಧ ಬಿಡಲ್ಲ ಅಂತಕ್ಕ. ಹೆಂಗೋ ಅವ್ರು ಹೊಲದ ಪತ್ರ ಕೊಡ್ತಾನೆ ಅಂತಾಳ, ಅದನ್ನ ಇಟ್ಕೊಂತಾರ ರೊಕ್ಕ ಕೊಡ್ತಾರ. ಈಗ ರೊಕ್ಕ ಕೊಟ್ಟಾಗ ಅವ್ರು ಹೊಳ್ಳಿ ಕೊಡ್ತಾರ, ಅದಕ್ಕೇನಕತಿ? ಹಂಗೆಲ್ಲ ವಿಚಾರ ಮಾಡ್ಕೊಂತ ಹೋದ್ರ ವ್ಯವಹಾರ ಮಾಡೋದು ಕಷ್ಟ ಆಕತ್ ಬಿಡಲ್ಲ ಅಂತಕ್ಕ. ಬೇಡವಾ ಶಾರು, ನನಗೆ ಈ ರೊಕ್ಕದ ವಿಚಾರನ ಬೇಡ ಬೀಗ್ರ ಜೊತೆಗೆ. ಯಾಕಂದ್ರ ಅವರು ಚಲೋ ಅದಾರ ಖರೆ, ಆದ್ರ ನೋಡಿದ್ರ ಮಂದಿ ಏನ್ ಅನ್ಕಂತಾರ, ರೊಕ್ಕ ಸಲುವಾಗಿನ ಅವ್ರ ಜೊತೆ ಬೀಗ್ತನ ಮಾಡ್ಯಾಳ ಅಂತ ಅನ್ಕಣಂಗಲ್ಲ. ಬೇಡವಾ, ನನ್ನ ಗಂಡನ ಮರ್ಯಾದೆ ಹೋಗಕ್ ನನಗೆ ಮನಸ್ಸಿಲ್ಲ ತೆಗಿಯಕ. ನಾನು ಇಲ್ಲೇ ಊರ್ ಮನ್ಯಾಗ ಆಗ್ಲಿ ಬಡ್ಡಿ ಹಂಗಾಗ್ಲಿ ಇಸ್ಕೊಂಬಂದು ಆಕೆ ಮಾಡಕ್ಕೆ ಹಾಕಿ ರೊಕ್ಕನ ಇದೊಂದ್ಸಲ ಕೊಟ್ಟು ಕೈ ಮುಗಿದ್ ಬಿಡ್ತಾನೆ, ಸಾಕು ನಡೆಯವ ನಿನ್ ಸವಾಸ ಅಂತ ಹೇಳಿ. ಯಾವ್ದ ಕಾರಣಕ್ಕ ನಾ ಬೀಗ್ರ ಮುಂದೆ ಕೈ ಚಾಚಂಗಿಲ್ಲವ. ಅಲ್ಲಲ್ಲೇ ಸುಮ್ಮನೆ ಹಂಗ ಅನ್ಕೊಂಡ್ ಕೈ ಕಟ್ಕೊಂಡ್ ಕೂತ್ಕಂದ್ರ ರೊಕ್ಕ ಕೊಡ್ತವೇನ? ನಮ್ಮ ಊರಾಗ ಯಾರದಾರ ಹೇಳು ನೋಡೋಣ. ಹಾ ಅಷ್ಟಕ್ಕೂ ಬಡ್ಡಿ ಜಗ್ಗ ಆಕತಿ, ಸ್ವಲ್ಪ ಆಗಂಗಿಲ್ಲ. ನೀನು ಕಮ್ಮಿ ಬಡ್ಡಿ ಕೊಡ ಅಂತೇಳಿ ರೊಕ್ಕ ಇಸ್ಕೋಬೇಕವ. ನಮ್ಮೂರಾಗ ಯವ್ವ ರೊಕ್ಕಾರ ಕೊಡಂಗಿಲ್ಲ ಒಂದೇದ, ಇನ್ನು ಬಡ್ಡಿದೆಲ್ಲಿ ದೂರದ ಮಾತಾತು. ನೋಡು ವಿಚಾರ ಮಾಡ, ನಾನು ತಿಳಿದದ್ ನಾ ಹೇಳೇನಿ, ನೀ ಬಿಟ್ಟದ್ದವ ಇನ್ನು ಮುಂದಕ್ಕೆ.